ಕನಕ, ಯಾರು ಬಂದಿದ್ದಾರೆ ನೋಡು.
ಆ
ನಮಸ್ಕಾರಮ್ಮ.
ಬನ್ನಿ. ನಿಮ್ಮ ಆಫೀಸಿಂದ ರಮೇಶ್ ಬಂದ್ಯಾರ ನೋಡಿ, ಅಲ್ಲಿದ್ದಾರೆ.
ಹಾಂ, Good morning sir.
Morning. ಏನ್ರಿ ಇಲ್ಲಿ ನೀವು?
ಮಂಗಳೂರು ಅಸೈನ್ಮೆಂಟ್ ಇವತ್ತು ಫೈನಲೈಸ್ ಮಾಡ್ಬೇಕಾಯ್ತು, ನೀವು ಆಫೀಸ್ ಬರಲಿಲ್ಲ, ಅದಕ್ಕೆ ನಾನೇ ಬಂದೆ.
ಅದಾಮೇಲೆ ನೋಡ್ಕೊಳ್ಳೋಣ.
ಏನ್ ಸರ್ ಇದು ನಿಮ್ಮ ಕೈ?
ಇದು ಬೆಳಿಗ್ಗೆ ಶೇವ್ ಮಾಡ್ಕೊಳ್ತಾ ಗಾರ್ಡನಿಂಗ್ ಮಾಡ್ತಾ ಸ್ವಲ್ಪ. ಯಾರದು ನೋಡಿ.
ಹಾಂ,
Mister Kulkarni.
Police sir, police, please come.
Hello mister Kulkarni,
Hello, ಬನ್ನಿ ಕೂತ್ಕೊಳ್ಳಿ. ಏನ್ ಇಷ್ಟು ದೂರ?
ನಿಮ್ಮನ್ನೇ ನೋಡೋಣ ಅಂತ ಬಂದೆ. ಇದೇನಿದು ಕೈಗೆ ಬ್ಯಾಂಡೇಜು?
ಅದು ಕಿಚನ್ನಲ್ಲಿ ಕುಂಬಳಕಾಯಿ ಹೆಚ್ಚುತ್ತಾ ಕುಯ್ಕೊಂಡ್ಬಿಟ್ಟೆ.
ಓ, ಇಷ್ಟು ದೊಡ್ಡದಾಗಿ?
ಅದು ಚಾಕು ಚುಚ್ಕೊಂಡ್ಬಿಡ್ತು, ಎಲ್ಲಿ ಸೆಪ್ಟಿಕ್ ಆಗ್ಬಿಡುತ್ತೋ ಅಂತ ಬ್ಯಾಂಡೇಜು ಕಟ್ಬಿಟ್ಟೆ.
ಬೈ the by, ಇವ್ರು ಯಾರು?
ರಮೇಶ್ ಅಂತ ನಮ್ಮ ಏಜೆನ್ಸಿನಲ್ಲೇ ಫೋಟೋಗ್ರಾಫರ್ ಆಗಿದ್ದಾರೆ.
ನಿಮ್ಮ ಆಫೀಸಲ್ಲಿ ಕಿಟ್ಟಿ ಅನ್ನೋರು ಕೆಲಸ ಮಾಡ್ತಾರಾ?
ಹೌದು, ವರ್ಕ್ ಮಾಡ್ತಿದ್ದಾರೆ.
ಅವ್ರು ಹೇಗೆ?
ಒಳ್ಳೆ ಹುಡುಗ, ಆದ್ರೆ ಸ್ವಲ್ಪ ಹುಡುಗಿರ್ ಚಪಲ ಜಾಸ್ತಿ
I C. ಈ ಡ್ರೈವಿಂಗ್ ಲೈಸೆನ್ಸ್ ಅವ್ರದ್ದೇನೋ ನೋಡಿ.
ಅವರದ್ದೇ.
ನಿಮ್ಮ ಹೆಸರೇನಂದ್ರಿ?
ರಮೇಶ್.
ಕಿಟ್ಟಿ ಅವ್ರು ಗೊತ್ತಾ ನಿಮಗೆ?
ಗೊತ್ತು ಸರ್,
ಇವರು ಅವ್ರಿಗೆ ತುಂಬಾ ಫ್ರೆಂಡು ಸರ್.
ಕಿಟ್ಟಿನ ಕೊನೆ ಸಾರ್ತಿ ನೀವು ನೋಡಿದ್ಯಾವಾಗ?
ನಿನ್ನೆ ರಾತ್ರಿ.
ಸರ್, ಇದೆಲ್ಲ ಎನ್ಕ್ವೈರಿ ಯಾಕೆ?
ಕಿಟ್ಟಿ ನಿನ್ನೆ ರಾತ್ರಿ ಆಶಾ ಅನ್ನೋ ಕಾಲ್ಗರ್ನ ಕೊಲೆ ಮಾಡಿ ತಲೆ ತಪ್ಪಿಸ್ಕೊಂಡಿದ್ದಾನೆ.
ಕೊಲೆ?
ಕೊಲೆ ಆಗಿದ್ದ ಜಾಗದಲ್ಲೇ ಈ ಲೈಸೆನ್ಸ್ ಸಿಕ್ಕಿದ್ದು. ನಿಮಗೆ ಆಶಾ ಗೊತ್ತಾ?
ಗೊತ್ತು.
ಹ್ಯಾಕ್ ಗೊತ್ತು?
ಅವಳು ಒಂದ್ಸರ್ತಿ ನಮ್ಮ ಏಜೆನ್ಸಿಗೆ ಮಾಡಲ್ ಆಗ್ಬೇಕು ಅಂತ ಬಂದಿದ್ಲು.
ಓ.
ಈ ಕಾರ್ ತಾನೇ ಹುಡುಕ್ತಾ ಇದ್ದಿದ್ದು?
Yes sir.
ಹೋಗಿ ದೊಡ್ಡ ಸಾಹೇಬ್ರನ್ನ ಕರ್ಕೊಂಬನ್ನಿ.
Yes sir.
Photos ತೆಗೀರಿ.
Okay sir.
Measurement ತಗೊಳ್ಳಿ.
ಇಟ್ಕೊಳ್ಳಿ ಸರ್. 4ನೇ ಹೈವೇ ರೋಡ್ನಲ್ಲಿ ಕೃಷ್ಣಮೂರ್ತಿ ಅವ್ರ ಕಾರ್ ಆಕ್ಸಿಡೆಂಟ್ ಆಗಿದೆ ಸರ್.
ಏನು, ಕಿಟ್ಟಿ ಗಾಡಿನಾ?
ಹೌದು ಸರ್.
ಮಿಸ್ಟರ್ ಕುಲಕರ್ಣಿ, ನೀವಿಬ್ರು ಜೊತೆಲೆ ಬಂದ್ರೆ ಕಾರ್ನ ಐಡೆಂಟಿಫೈ ಮಾಡೋಕೆ ಸಹಾಯ ಆಗುತ್ತೆ.
Sir,
I will get ready.
Oh, is it dead?
Spot death sir.
ಗಾಡೀಲಿ ಬೇರೆ ಯಾರು ಇದ್ರಾ?
ಇಲ್ಲ ಸರ್.
ಬೇರೆ ಏನಾದ್ರು ಕ್ಲೂ ಸಿಕ್ತಾ?
ಇಲ್ಲ sir.
Sir, Kitty.
Kulkarni, body identify ಮಾಡ್ತೀರಾ? ಕಿಟ್ಟಿ ಅನ್ನೋರು ಇವರೇನಾ?
ಎಸ್.
ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸ್ಬಿಡಿ.
Okay sir.
Thank you mister Kulkarni.
Lakshmi, ಯಜಮಾನ್ರೇ, ಲಕ್ಷ್ಮಿ, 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 ನಿಮ್ ತಂದೆ ಇಲ್ವಾ?
ಬನ್ನಿ ಅಪ್ಪ.
ಓ, ಏನ ಪರಮೇಶ, ಏನ್ ಸಮಾಚಾರ?
ಯಜಮಾನ್ರೇ, ನಿನ್ನೆ ರಾತ್ರಿ
ನಿನ್ನೆ ರಾತ್ರಿ
ಕಿಟ್ಟಿ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಬಿಟ್ಟ.
ಮನೆಯವರಲ್ಲಿ?
ಇದು ಬಂದ್ರು. ಇದವ್ರ ಮಾವ, ಈಕೆ ಅವ್ರ ಹೆಂಡತಿ.
ಇದೇ ಬಾಡಿ.
ಇದೇನಾ?
ನನ್ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ರೇನ್ರಿ?
ಹೊಸದಾಗಿ ಮದುವೆ ಆಗಿತ್ತು.
I C. ಪಾಪ.
ಸರ್, ರಿಪೋರ್ಟ್ ಬಾಡಿನ.
ಎಸ್ ಡಾಕ್ಟರ್, ಇವ್ರಿಗೆ ಆ ಬಾಡಿನ ಹ್ಯಾಂಡ್ ಓವರ್ ಮಾಡಿ.
ಎಸ್.
ನಾವೆಲ್ಲ ಹೀಗೆ ಕೂತ್ಕೊಂಡು ಇವ್ರ ಮುಂದೆನೇ ಈ ವಿಷಯ ಮಾತಾಡ್ತಾ ಇದ್ರೆ ಇವ್ರಿಗಿನ್ನೂ ದುಃಖ ಹೆಚ್ಚಾಗುತ್ತೆ. ನಡೀರಿ ಹೋಗೋಣ, ನಾವು ಬರ್ತೀವಿ.
ಅಯೋಗ್ಯ ಪಾಪಿ, ತಾನು ಹೋಗಿದ್ದು ಅಲ್ದೆ ನಿನ್ ಬಾಳು ಹಾಳು ಮಾಡ್ಬಿಟ್ನಲ್ಲಮ್ಮ.
ನನ್ನ ಬಾಳ್ ಹಾಳು ಮಾಡಿದ್ದು ಅವರೊಬ್ಬರೇ ಅಲ್ಲಪ್ಪ, ನೀವು ಅದ್ರಲ್ಲಿ ಸೇರ್ಕೊಂಡಿದ್ದೀರಾ.
ಏನ್ ಹೇಳ್ತಾ ಇದ್ಯಮ್ಮ? ನಾನು ಅವನಿಗೆ ಆ ಹುಡುಗಿಯಿಂದ ಹೋಗಿ ಕೊಲೆ ಮಾಡು ಅಂತ ಹೇಳಿದ್ನಾ?
ಸಾಕ್ ಸುಮ್ನೆ ರೀ. ಗ್ರಹಗತಿ ಚೆನ್ನಾಗಿಲ್ಲ ಅಂತ ಯಾವ್ದೋ ಕಾರಣ ಹೇಳಿ ನಾವು ಗಂಡ ಹೆಂಡತಿ ಒಂದು ದಿನನೂ ಸಂತೋಷವಾಗಿರೋದಾಗ ಮಾಡ್ಬಿಟ್ರಿ. ಸಂಸಾರದಲ್ಲಿ ಸುಖ ಸಂತೋಷ ಇದ್ದಿದ್ರೆ ಅವ್ರು ಯಾಕೆ ಹಾಗೆ ಹೋಗ್ತಿದ್ರು?
ಚೆನ್ನಾಗಿ ಹೇಳ್ತೀಯಮ್ಮ, ಚೆನ್ನಾಗಿ ಹೇಳ್ತೀಯ. ಅಲ್ಲ, ಸಂಸಾರದಲ್ಲಿ ಸುಖ ಸಂತೋಷ ಸಿಗ್ಲಿಲ್ಲ ಅಂತ ಹೇಳಿ ಕಣ್ಕಂಡ್ ಹೆಂಗಸರೇ ಹೋಗುಂತ್ಲೆ ಸ್ವಲ್ಪನಾದ್ರೂ ಆತ್ಮ ಸಂಯಮ ಬೇಡವೆ?
ನಿಮ್ ಸಂಯಮ ಸಂಪ್ರದಾಯ ನೀವೇ ಇಟ್ಕೊಳ್ಳಿ. ನಿಮ್ಮನ್ನ ಅಪ್ಪ ಅಂತ ಹೇಳ್ಕೊಳಕ್ಕೂ ನನಗ್ ನಾಚಿಕೆ ಆಗ್ತಿದೆ.
ಕ್ಯಾಪ್ಟನ್ ಸಾಹೇಬ್ರೆ, ಏನಿದು ಡಿಫೆನ್ಸ್ ಸೀಕ್ರೆಟ್ ಫೈಲು ನಿನ್ನೆ ರಾತ್ರಿ ನಮ್ಮ ಕೈಗೆ ಬಂದು ಸೇರ್ಬೇಕಾಗಿತ್ತು, ಆದ್ರೆ ಇವತ್ತು ಬರ್ಲಿಲ್ಲ. ನಮ್ಮ ಫಾರಿನ್ ಕ್ಲೈಂಟ್ಸ್ಗೆಲ್ಲ ಇವತ್ತೇ ಬರ್ತೀನಿ ಅಂತ ಹೇಳಿದ್ದೆ.
ಮಿಸ್ಟರ್ ಶೇಖ್, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಈ ತರ ಆಗ್ತಾ ಇರೋದು. ಇತ್ತೀಚೆಗೆ ಡಿಫೆನ್ಸ್ ನಲ್ಲಿ ಒಬ್ಬೊಬ್ಬ ಆಫೀಸರ್ಗೂ ಒಬ್ಬೊಬ್ಬ ಸ್ಪೈ ಅನ್ನೋ ನಾಯಿಗಳನ್ನ ನೇಮಿಸಿರ್ತಾರೆ. ಅವ್ರ ಕಣ್ ತಪ್ಪಿಸಿ ಬರೋದು ಅಷ್ಟು ಸುಲಭ ಅಲ್ಲ.
ಅದಕ್ಕೆ ತಾನೇ ನೀವು ಮಿಲಿಟರಿಯಿಂದ ಡಿಸ್ಮಿಸ್ ಆಗಿದ್ದು.
ಅದಕ್ಕೂ ಆ ನಾಯಿಗಳೇ ಕಾರಣ. ಈಗ್ಲೂ ಅವರಿಂದನೇ ಏನೋ ತೊಂದರೆ ಆಗಿರ್ಬೇಕು.
ಬಾಸ್, ಆಕ್ಸಿಡೆಂಟ್ ನಲ್ಲಿ ಸತ್ತೋನು ಬಾಲು ಅಲ್ಲ, ಕಿಟ್ಟಿ ಅಂತ ಇದೇ ಊರ್ನೋನು. ಬಾಲು ಆ ಸೀಕ್ರೆಟ್ ಫೈಲ್ ನ ತಗೊಂಡು ಎಲ್ಲೋ ತಲೆ ತಪ್ಪಿಸ್ಕೊಂಡಿರ್ಬೇಕು. ಆಶನ ಮನೆಗೆ ನಾವು ಆ ಫೈಲ್ ನ ತಂದಿಡು ಅಂತ ಹೇಳಿದ್ದೆ ತಪ್ಪಾಯ್ತು.
ನೋ, ಇಲ್ಲಿ ವಿಷಯನೇ ಬೇರೆ ಆಗಿದೆ. ಅವನು ಈ ಊರಿಗೆ ಬಂದಿರೋದಂತೂ ಗ್ಯಾರಂಟಿ. ಇಲ್ಲೇ ಎಲ್ಲೋ ಇರ್ತಾನೆ. ನಮ್ ಕಡೆಯವ್ರ ಕೈಯಿಂದ ಅವನು ಎಲ್ಲಿದ್ರು ಹುಡುಕ್ಸು. ಹಾಗೆ ಕ್ಲಬ್ ಸಿಂಗರ್ ಆಶಾ ತಂಗಿ ಉಷಾನ ಇಲ್ಲಿ ಗೆಳ್ಕೊಂಡು ಬಾ.
ಕೂಗ್ಬೇಡ ಕೂಗ್ಬೇಡ ಲಕ್ಷ್ಮಿ, ನಾನೇನು ಕಿಟ್ಟಿ. ಲಕ್ಷ್ಮಿ, ಇಲ್ಲ ಲಕ್ಷ್ಮಿ, ನಾನಿನ್ನು ಬದುಕಿದ್ದೀನಿ. ನೋಡ್ದ್ಯಾ, ಆ ಗಿಣಿನೇ ನಾನು ಗುರ್ತು ಹಿಡಿತಾ ಇದೆ, ನೀ ನಂಬ್ತಾ ಇಲ್ವಲ್ಲ?
ಹಾಗಾದ್ರೆ ನಾವು ಸುಟ್ಟಿದ್ ಯಾರನ್ನ?
ಅದೇ ನನಗೂ ಗೊತ್ತಾಗ್ತಾ ಇಲ್ಲ.
ಇಷ್ಟ ದಿವ್ಸ ಎಲ್ಲಿ ಹೋಗಿದ್ರಿ?
ತಲೆ ಮರಗಿಸ್ಕೊಂಡು ತಿರುಗ್ತಾ ಇದ್ದೆ.
ಯಾಕೆ, ಆ ಹುಡುಗಿನ ಕೊಲೆ ಮಾಡಿದ್ದಕ್ಕ?
ಇಲ್ಲ ಲಕ್ಷ್ಮಿ, ನಾನು ಸತ್ಯವಾಗ್ಲೂ ಕೊಲೆ ಮಾಡಿಲ್ಲ.
ಸಾಕ್ ಸುಮ್ನಿರಿ. ನಿಮ್ ಬುದ್ಧಿ ಇವತ್ತ ನೋಡ್ತಾ ಇದ್ದೀನಿ. ಹೆಣ್ಣಿನ ಹುಚ್ಚು ನಿಮ್ಗೆ. ಸಂಯಮನ ಇಲ್ದೆ ಅವಳ ಹತ್ರ ಹೋಗಿದ್ದು ಅಲ್ದೆ ಅವಳನ್ ಕೊಲೆ ಬೇರೆ ಮಾಡಿ ಈಗ ಮಾಡಿಲ್ಲ ಅಂತ ನನ್ನ ಒಪ್ಸೋಕ್ ಬಂದ್ರಾ?
ಇಲ್ಲ ಲಕ್ಷ್ಮಿ, ನಾನು ಆಶೆ ಮನೆ ಹೋಗಿದ್ ನಿಜ. ಆಗ ಇದ್ದಕ್ಕಿದ್ದಾಗೆ ಕರೆಂಟ್ ಹೊರಟೋಯ್ತು. ಆ ಸಮಯದಲ್ಲಿ ಯಾರೋ ಅವಳನ್ನು ಕೊಲೆ ಮಾಡಿದ್ರು. ನಾನು ಗಾಬರಿಯಿಂದ ಓಡೋಗೋಣ ಅಂತ ಬಂದ್ರೆ, ವಾಚ್ಮ್ಯಾನ್, ನನ್ನ ಕಾರ್ ಹೊರಗಿತ್ತಲ್ಲ, ಏನಾಯ್ತು?
ಈಗ ತಾನೇ ಹೋಯ್ತಲ್ಲ.
ಹೋಯ್ತಾ? ಆಮೇಲೆ ಗೊತ್ತಾಯ್ತು ನನ್ನ ಕಾರ್ನ ತಗೊಂಡೋಗಿ ಆಕ್ಸಿಡೆಂಟ್ ಆಗಿ ಸತ್ತೋನು ನಂತರನೇ ಇರೋ ಇನ್ನೊಬ್ಬ ವ್ಯಕ್ತಿ ಅಂತ. ಆದ್ರೆ ಅವನು ಯಾರು ಅಂತ ಮಾತ್ರ ಗೊತ್ತಿಲ್ಲ.
ಹಾಗಾದ್ರೆ ತಲೆ ಬರ್ಸ್ಕೊಂಡು ಯಾಕೆ ತಿರುಗ್ತಾ ಇದ್ದೀರಾ? ಪೊಲೀಸ್ನವ್ರಿಗೆ ಹೋಗಿ ಇರೋ ವಿಷಯ ತಿಳಿಸ್ಬಿಡಿ.
ಅದಕ್ಕಿನ್ನೂ ಒಂದ್ ಸ್ವಲ್ಪ ದಿವಸ ಬೇಕು. ಈಗಲಾದ್ರೆ ಪೊಲೀಸ್ನವ್ರು ನನ್ನ ಹಿಡಿದು ಒಳಗಾಗ್ತಾರೆ.
ಅಕಸ್ಮಾತ್ ನೀವೇ ಮಾಡಿದ್ದೀರಾ ಅಂತ ಪ್ರೂವ್ ಆದ್ರೆ?
ಹಾಗಾಗೋದು ಖಂಡಿತ ಸಾಧ್ಯ ಇಲ್ಲ. ನಾನು ನಿರಪರಾಧಿ ಅಂತ ಪ್ರೂವ್ ಮಾಡೇ ಮಾಡ್ತೀನಿ. ಅಲ್ಲಿವರೆಗೂ ನಾನು ನಿನ್ ಜೊತೆ ಬಂದು ಖಂಡಿತ ಸಂಸಾರ ಮಾಡಲ್ಲ. ಪೊಲೀಸರು ಬಂದ್ರು ಅಂತ ಕಾಣಿಸುತ್ತೆ. ನಾನು ಹೋಗ್ತೀನಿ, ಹಾಗಾಗಿ ನೀನ್ ಬಂದು ನೋಡ್ತೀನಿ.